We serve as one, powered with action, we are strong. Lions together as one. We are one. With the heart and power of service, we move. We are empowered to be where there's a need. Yeah, whoa, we are the lions. Whoa, we serve. Whoa, we are the lions. Whoa, when we serve, every cry should be heard and every tear should be wiped. So we serve, we serve. Yeah, whoa, we are the lions. Whoa, we serve.
ಒಂದು ನಾಲ್ಕು ಮಕ್ಕಳು ಬನ್ನಿ ದಯವಿಟ್ಟು. ನನಗೇನು ಕೊಡುವೆ? ಮಕ್ಕಳೇ ಮಕ್ಕಳೇ, ನಿಮಗೇನು ಬೇಕು? ನೀವು ನಮಗೆ ನಮ್ಮನ್ನು ಗೊಬ್ಬರ ನೀರು ಹಾಕಿ
ಗೊಬ್ಬರ ನೀರು ಹಾಕಿ ಪೋಷಿಸಿದರೆ ನಿಮಗೆಲ್ಲ
ಪೋಷಿಸಿದರೆ ನಿಮಗೆಲ್ಲ ಆಮ್ಲಜನಕವನ್ನು ನೀಡುವೆ.
ನೀಡುವೆ.
ಈ ಅರಳಿ ಮರ ಹಂಡ್ರೆಡ್ ಪರ್ಸೆಂಟ್ ಆಮ್ಲಜನಕ ರಿಲೀಸ್ ಮಾಡುತ್ತೆ. ನೆಕ್ಸ್ಟು ಹೊಂಗೆ ಮರ. ಹೊಂಗೆಯ ನೆರಳು
ಹೊಂಗೆಯ ನೆರಳು
ತಾಯಿಯ ಮಡಿಲು.
ತಾಯಿಯ ಮಡಿಲು.
ಹಾಗಾಗಿ ನಿಮ್ಗಳ ಬರ್ತ್ಡೇ, ನಿಮ್ಮ ತಂದೆ ತಾಯಿಗಳ ಹುಟ್ಟುಹಬ್ಬ ಎಲ್ಲ ದಿವಸದಲ್ಲೂ ಮನೆ ಮನೆಗೆ ಎರಡೆರಡು ಗಿಡ ನೆಟ್ಟು ನೀವು ಕಾಪಾಡಬೇಕು. ಲಾಸ್ಟ್ ಟೈಮ್ ಕೊರೋನಾನಲ್ಲಿ ಎಷ್ಟು ಜನ ಸತ್ತೋದ್ರು ಆಕ್ಸಿಜನ್ ಇಲ್ದಿರಾ, ಆಮ್ಲಜನಕ ಇಲ್ದಿರಾ ಅಲ್ವಾ? ಅದೇ ಥರ ಈ ಮರ, ಅರಳಿ ಮರ, ಅರಳಿ ವೃಕ್ಷ ನೂರು ಪರ್ಸೆಂಟು ಹಂಡ್ರೆಡ್ ನೂರು ಪರ್ಸೆಂಟು ನಮಗೆ ಆಮ್ಲಜನಕ ನೀಡ್ತದೆ. ಆಮ್ಲಜನಕ ಯಾತಕ್ಕೆ ಬೇಕು ಮಕ್ಕಳೇ ನಿಮ್ಗೆ? ಉಸಿರಾಡಕ್ಕೆ, ಬದುಕಲಿಕ್ಕೆ ಅಲ್ವರಾ? ಇದು ಇಂಗಾಲ ಡೈಆಕ್ಸೈಡ್ ತಗೊಂಡು ಆಮ್ಲಜನಕವನ್ನು ರಿಲೀಸ್ ಮಾಡುತ್ತೆ. ಹಾಗಾಗಿ ನೀವು ನಿಮ್ಮ ಹುಟ್ಟುಹಬ್ಬಗಳ ದಿವಸ ಅಥವಾ ನಿಮ್ಮ ಮನೆ ಅಕ್ಕಪಕ್ಕದವ್ರ ಹುಟ್ಟುಹಬ್ಬದ ದಿವಸ ಒಂದೊಂದು ಗಿಡ ಆದರೂ ನೆಡ್ರಿ. ಮುಂದಿನ ಪೀಳಿಗೆಗೆ ನಾವು ಕಾಡನ್ನು ರಕ್ಷಿಸಬೇಕು. ಮೋಡಗಳೇ ಎಲ್ಲಿ ಹೋಗಿವಿರಿ?
ಮೋಡಗಳೇ ಎಲ್ಲಿ ಹೋಗಿವಿರಿ?
ಬನ್ನಿ ಬನ್ನಿ,
ಬನ್ನಿ ಬನ್ನಿ,
ನಾಲ್ಕು ಹನಿಯ ಚೆಲ್ಲಿ
ನಾಲ್ಕು ಹನಿಯ ಚೆಲ್ಲಿ ನಮ್ಮೆಲ್ಲರ ಬಾಳಿಗೆ
ನಮ್ಮೆಲ್ಲರ ಬಾಳಿಗೆ ನೀವು ದಾರಿದೀಪವಾಗಿ.
ನೀವು ದಾರಿದೀಪವಾಗಿ.
ಇದು ತಡೆದು ಇವಾಗ ಸಹ್ಯಾದ್ರಿ ಬೆಟ್ಟಗಳು ಏನಿದಾವೆ ಅಲ್ಲಿ ತಡೆದು ನಮಗೆ ಮಳೆ ಬರೋದು. ನಾವು ಬೆಳೆ ಗಿಡಗಳನ್ನೆಲ್ಲ ನಾಶ ಮಾಡ್ತಿದ್ದೀವಿ, ಕಾಂಕ್ರೀಟ್ ನಾಡು ಮಾಡ್ತಾ ಇದ್ದೀವಿ. ಆದಷ್ಟು ನಿಮ್ಮ ನಿಮ್ಮ ಬರ್ತ್ಡೇ, ನಿಮ್ಮ ನಿಮ್ಮ ಒಂದು ಮ್ಯಾರೇಜ್ ಡೇ ಅಥವಾ ಆನಿವರ್ಸರಿಗಳಾಗ್ಬೋದು, ಒಂದೆರಡು ಗಿಡ ನೆಡೀರಿ. ಈಗ ನಾನು ಕರೋನಾನಲ್ಲಿ ಝೋನ್ ಚೇರ್ಮನ್, ರೀಜನ್ ಚೇರ್ಮನ್ ಆಗಿದ್ದೆ. ಆ ಟೈಮಲ್ಲಿ ಅರ್ಕಾವತಿ ಬಡಾವಣೆಯಲ್ಲಿ ಸಾವಿರದ ಏಳ್ನೂರು ಗಿಡ ಉಂಟು. ಅವತ್ತು ಯಾರು ಈಚೆಗೆ ಬರೋಕ್ಕಾಗ್ತಾ ಇಲ್ಲ, ಒಬ್ಬರು ಮನೆಯಿಂದ ಆಚೆ ಕಳಿಸ್ತಾ ಇಲ್ಲ, ಸಿವಿಯರ್ ಕರೋನಾ. ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಟ್ವೆಂಟಿ ಒನ್ನಲ್ಲಿ ಅರ್ಕುಂಟ ಫಾರೆಸ್ಟ್ ಗೋರಿಬಿದ್ನೂರಲ್ಲಿ ಸಾವಿರ ಗಿಡ ನೆಟ್ವಿ. ಅಲ್ಲಿ ಫಾರೆಸ್ಟ್ ಆಫೀಸರು, ಡಿ ಸಿ ಎಲ್ಲರೂ ಬಂದಿದ್ರು. ಈ ಎನ್ವೈರ್ಮೆಂಟಿಗೆ ನಾವು ಎಷ್ಟು ಒತ್ತು ಕೊಡ್ತೀವಿ ನಮ್ಮನ್ನು ಅಷ್ಟೇ ಕಾಪಾಡ್ತದೆ. ಹಾಗಾಗಿ ಈ ಮುಕ್ ಈ ಮಕ್ಕಳಿಗೆ ಒಂದು ಇವತ್ತು ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಿದ್ರೆ ಇವರು ಮುಂದೆ ಮುಂದಕ್ಕೆ ನಮಗೆ ಈ ಒಂದು ಇದ್ರ ಆ ಹಸಿರು ಉಸಿರು ಏನಿದೆ ಅದನ್ನು ಕಾಪಾಡ್ಕೊಂಡು ಹೋಗ್ತಾರೆ. ಇದು ನಮ್ಮ ಎಣ್ಣೂರು ಅರವಿಂದ್ ನಗರ ಕ್ಲಬ್ಬಿಂದ.
ಬೇಡ.
ನಾನು
ಹಾಂ,
ರೀಜನ್ ಚೇರ್ಮನ್ ಅಲ್ಲ, ಅದಕ್ಕೆ ಮುಂಚೆಯಿಂದನೂ ನನ್ನ ರೈತಾಪಿ ಮಗನಾಗಿ ನನ್ನ ಹುಟ್ಟಿದಬ್ಬ June first, World Environment Day June fifth club ಮಾಡಿ ಮನೆಗೆ ಐದೈದು ಗಿಡ ಕೊಡ್ತೀನಿ, ಐನೂರು ಗಿಡ ತರಿಸ್ತೀನಿ ಆ ಜೂನಲ್ಲಿ ಎಲ್ಲ ಮನೆಗಳಿಗೂ.
ಏ ಇನ್ನೂ ಮುಂದೆ ಪಾಪ ಭೀಮನಹಳ್ಳಿ ಅಲ್ಲ, ಶೆಟ್ಟಹಳ್ಳಿ. ಇನ್ನೂ ಮುಂದೆ ಭೀಮನಹಳ್ಳಿ, ಇನ್ನೂ ಎಷ್ಟು ದೂರ ಆಯ್ತು? Shettihalli ಹೊಸ ಡಿವೈಡರ್ ಮಾಡ್ತಾವ್ರೆ ಅಲ್ಲಿ ಬಲಗಡೆ ಹನುಮಂತ ಇಟ್ಟು ಕೋಳಿ ಫಾರ್ಮ್ ಬಲಗಡೆ, ಕೋಳಿ ಫಾರ್ಮ್ ಬಿಡ್ತೆ ಬಲಗಡೆ. ಸ್ಕೂಲ್ ಹತ್ರ ಇದ್ದೀರಿ, ಬೇಗ ಬಾಡಿ, ಜೋರ ಸ್ಟಾರ್ಟ್ ಮಾಡಿ.
ಇವತ್ತು ನಮ್ಮ ಬಡಾವಣೆಯಲ್ಲಿ ನೋಡೋಕ್ಕಾಗ್ತಿರಲ್ಲ ನಮ್ಮ ಬಡಾವಣೆ.
ಏ ಸ್ಕೂಲ್ ಹತ್ರ ಕಾರ್ಯಕ್ರಮ ಮುಗಿತಾ ಐತೆ. ಹಾಂ, ಏ ನೀನು ಹ್ಞೂ ನೀನು ಎಲ್ಲ ಹೇಳ್ತೀಯಲ್ಲ, ಬೇರೆ ಬೇಗ ಹೊಡಿ, ಕಾಯ್ತಾ ಇದ್ದೀನಿ.
ಆ ಬಡಾವಣೆ ಇವತ್ತು ನಂಬರ್ ಒನ್ ಬಡಾವಣೆ ಆಗಿದೆ. ಇನ್ನೂರ ಎಂಬತ್ತು ಗಿಡಗಳು ಉಣಿದೀವಿ. ಪಕ್ಷಿಗಳಿಗೆ ತಿನ್ನೋಕ್ಕೆ ನೇರಳೆ ಹಣ್ಣು, ಬೆಟ್ಟದಲ್ಲಿ ಈ ಥರ ಹಣ್ಣು ಗಿಡಗಳೆಲ್ಲ ಹಾಕಿದ್ದೀವಿ, ಹೊಂಗೆ ಮರಗಳು ಹಾಕಿದ್ದೀವಿ. ನಿಮ್ಮ ನಿಮ್ಮ ಬಡಾವಣೆ, ನಿಮ್ಮ ಮನೆ ಪಕ್ಕದಾಗ ಉಣಿ, ಪರವಾಗಿಲ್ಲ. ನಿಮ್ಮ ನಿಮ್ಮ ಮನೆ ಪಕ್ಕದಲ್ಲಿ ನೀವು ಒಂದು ಎರಡೆರಡು ಗಿಡಗಳು ನೆಡಿ. ಎಲ್ಲ ಮರಗಳಿಗೂ ಒಂದು ಹಣ್ಣು ಪಕ್ಷಿಗಳು, ಆ ಪಕ್ಷಿಗಳು ಐದು ಗಂಟೆಗೆ ಗಾನ ಕೇಳಬೇಕು, ಕಿಲಿಪಿಲಿ ಗಾನ. ಮರ ಇದ್ರೆ, ಗಿಡ ಇದ್ರೆ ಆಟೋಮೆಟಿಕ್ ಬರ್ತವೆ ಪಕ್ಷಿಗಳು. ಹೀಗಾಗಿ ದಯವಿಟ್ಟು ನಮ್ಮ ಹೆಣ್ಣೂರು ಅರವಿಂದ ನಗರ ಕ್ಲಬ್ಬಲ್ಲಿ ಪ್ರೆಸಿಡೆಂಟ್ ಆಗಿರತಕ್ಕಂಥ ಮಹಾದೇವ್ ಅವರು ವತಿಯಿಂದ ಈ ಸ್ಕೂಲ್ಗೆ ಇವತ್ತು ಬುಕ್ಸು ಮತ್ತು ಎನ್ವೈರ್ಮೆಂಟ್ ಪ್ರೋಗ್ರಾಮ್ ಮಾಡೋಣ ಅಂದ್ಬಿಟ್ಟು ನಾವು ಎಲ್ಲ ಇಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದಿದ್ದೀವಿ. ಜೈ ಕರ್ನಾಟಕ, ಜೈ
ಜೈ.
ನೋಡಿ, ಎಣ್ಣು ಎಣ್ಣೂರು ಅರವಿಂದ್ ನಗರ ಲಯನ್ಸ್ ಕ್ಲಬ್ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಜೆರ್ಸಿ ಸಾಹೇಬರು, ಆಮೇಲೆ ಕಾರ್ಯದರ್ಶಿಗಳು, ಮತ್ತು
ವತಿಯಿಂದ ಕಾರ್ಯ ಕಾರ್ಯದರ್ಶಿಗಳು
environment D C.
Environment D C ಅವರು ಎಲ್ಲ ಒಟ್ಟುಗೂಡಿ ಇವತ್ತು ಮಲಪನಹಳ್ಳಿ ಅಂತ ಗ್ರಾಮದಲ್ಲಿ ನಾವು ಇವತ್ತು ಲಯನ್ಸ್ ಕ್ಲಬ್ಬಿಂದ ಹುಡುಗರಿಗೆ ಬುಕ್ಸು, ಬ್ಯಾಗು ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಅದೇ ರೀತಿ
ಗಿಡಗಳು ಗಿಡಗಳನ್ನ ನೆಡೋದು.
ಗಿಡ ಅದು ಅದೇ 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 ರೀತಿ ಅದರ ಜೊತೆಯಲ್ಲಿ ಗಿಡ ನೀಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಮುಂದೆ ಇನ್ನೂ ಇದೇ ವರ್ಷ ವರ್ಷ ಇದೇ ರೀತಿ ನಮ್ಗೆ ಸಹಕಾರ ಕೊಟ್ಟರೆ, ನಾವು ಸಹಕಾರ ಕೊಟ್ಟರೆ ನಿಮ್ಗೆ.
ಮುಂದಿನ ವರ್ಷವೂ ಇದೆ.
ಬೆಂಗಳೂರು ಅರವಿಂದ್ ನಗರದ ಕ್ಲಬ್ಗೆ ಪ್ರತಿ ವರ್ಷ ಇದೇ ಥರ ನಮ್ಮ ಈ ಪ್ರೆಸಿಡೆಂಟ್ ಅವರ ನೇತೃತ್ವದಲ್ಲಿ ಇದೇ ಥರ ಬುಕ್ಸು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ಇದೇ ಥರ ಮುಂದುವರಿಸಲಿ ಹಾಗೂ ಈ ಬ- ಈ ಶಾಲೆಗೂ ಇನ್ನು ಮುಂದೆ ಕೊಡಲಿ ಅಂತೇಳಿ ಇದು ಮಾಡ್ತಾ ಇದ್ದೀನಿ. Thank you.
ನಾವು ಹೆಣ್ಣೂರು ಅರವಿಂದ ನಗರದ ಲಯನ್ಸ್ ಕ್ಲಬ್ದಿಂದ ಇಲ್ಲಿ ಬಂದಿರೋದು. ನಮ್ಮ ಅಧ್ಯಕ್ಷರಾದ ಆ, ಮಹಾದೇವಯ್ಯ ಅವರು ಇವತ್ತು ಇಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ರು. ಗಿಡ ಆ, ಗಿಡಗಳನ್ನು ನೆಡುವ ನೆಡುವಂಥದ್ದು, ಆಮೇಲೆ ಮಕ್ಕಳಿಗೆ ಬುಕ್ಸ್ ಮತ್ತು ಬ್ಯಾಗನ್ನು ಕೊಡುವಂಥದ್ದು ಪ್ರೋಗ್ರಾಮು ಇದೆ. ಆ, ಇನ್ನು ಮುಂದೆನೂ ಪ್ರತಿ ವರ್ಷವೂ ಇದೇ ರೀತಿ ಕಂಟಿನ್ಯೂ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.